ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಒಟ್ಟು ಹದಿನೆಂಟು ಸ್ಪರ್ಧಿಗಳು ಬಂದಿದ್ದಾರೆ. ಈ ಹದಿನೆಂಟು ಸ್ಪರ್ಧಿಗಳಲ್ಲಿ ಗುಡ್ ಅನ್ನೋ ಒಬ್ಬ ವ್ಯಕ್ತಿ ಬಗ್ಗೆ ಹೇಳಿ ಅಂದ್ರೆ ಹೆಮ್ಮೆಯಿಂದ shishir ಅನ್ನಬಹುದು. shishir ಬಗ್ಗೆ ಮಾತನಾಡೋದಕ್ಕೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ shishir ಕೇವಲ ಆಟಗಾರ ಮಾತ್ರ ಅಲ್ಲ, ಅವರೊಬ್ಬ ಅದ್ಭುತ ಮಾನವೀಯ ಗುಣವುಳ್ಳ ವ್ಯಕ್ತಿ, ಮೃದು ಸ್ವಭಾವ, ಮುಂಗೋಪ ಇಲ್ಲದ ವ್ಯಕ್ತಿತ್ವ, ಇನ್ನೊಬ್ಬರ ಬಗ್ಗೆ ಅಂತೂ ಮಾತನಾಡಿದ್ದೇ ಕಮ್ಮಿ, ಎಲ್ಲರ ಜೊತೆ ಆದಷ್ಟು ಒಳ್ಳೆತನದಲ್ಲೇ ಇರಬೇಕು ಅನ್ನೋ ಮನೋಭಾವ. ಬಹುಶಃ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಇವರನ್ನ ಬಿಟ್ರೆ ಇನ್ಯಾರೂ ಈ ಗುಣದವರು ಇಲ್ಲ ಬಿಡಿ. ಹೀಗಾಗಿಯೇ ಶಿಶಿರ್ಗೆ ಲೇಡಿ ಫ್ಯಾನ್ಸ್ ಸಿಕ್ಕಾಪಟ್ಟೆ ಇರೋದು. ಬಿಗ್ ಬಾಸ್ ಶುರುವಾದ ದಿನದಿಂದಲೂ shishir ಗೆಲ್ಲಬೇಕು ಅಂತ ತುಂಬಾ ಸಪೋರ್ಟ್ ಮಾಡ್ತಿರೋದು. shishir ಕೂಡ ಈ ಬಾರಿ ಬಿಗ್ ಬಾಸ್ ಗೆಲ್ತಾರೆ ಅಂತ ತುಂಬಾ ಜನ ಮಾತನಾಡ್ಕೊಂಡಿದ್ರು. ಮೊದಲಿದ್ದ ಆ ಸ್ಪಿರಿಟ್ ಇಂದಿನವರೆಗೂ ಇದ್ದಿದ್ರೆ shishir ಮುಂದೆ ನಿಲ್ಲೋದಕ್ಕೆ ಯಾರಿಂದಲೂ ಆಗ್ತಿರ್ಲಿಲ್ಲ. ಆದ್ರೆ ತಮ್ಮ ಕೈಯಾರೆ ಆ ಅವಕಾಶವನ್ನ shishir ಹಾಳು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಬೇರೇನೂ ಕಾರಣ ಅಲ್ಲ, ಅಣ್ಣ ತಂಗಿ, ಗೆಳತಿ, ಸ್ನೇಹಿತೆ, ಹೀಗೆ ಹೆಣ್ಣುಮಕ್ಕಳ ಸಂಘ ಕಟ್ಕೊಂಡಿರೋ shishir ತಮ್ಮ ಕೈಯಾರೆ ತಾವೇ ಗುಂಡಿ ತೋಡ್ಕೊಂಡ್ರು. shishir ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಶುರುವಾದ ದಿನಗಳಲ್ಲಿ ಇದ್ದ shishir ಈಗ ಕಾಣಿಸ್ತಿಲ್ಲ, ತುಂಬಾನೇ ಬದಲಾಗಿದ್ದಾರೆ. ಆಟದ ಮೇಲೆ ಕಾನ್ಸಂಟ್ರೇಷನ್ ಇಲ್ಲ, ಬಿಗ್ ಬಾಸ್ ಗೆಲ್ಲಬೇಕು ಅನ್ನೋ ಹುಮ್ಮಸ್ಸಿಲ್ಲ. ನಾನು ಇಂಥ ಟಾಸ್ಕ್ ಮಾಡಿ ಗೆದ್ದೆ ಅಂತ ಹೇಳೋದಿಕ್ಕೆ ಒಂದೇ ಒಂದು ರೀಸನ್ ಇಲ್ಲ. ಎಲ್ಲೋ ತೆರೆಮರೆಯ ಕಾಯಾಗಿ ಹೋಗಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಆಗಿದ್ದು ಮಹಿಳಾ ಸಂಘದ ಜೊತೆ ಕಳೆದು ಹೋಗಿದ್ದು. ಆತ್ಮೀಯರೇ, ಬಿಗ್ ಬಾಸ್ ಶುರುವಾದ ಮೂರ್ನಾಲ್ಕು ವಾರದಲ್ಲಿ shishir ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಬರೀ ಆಕ್ಟಿವ್ ಮಾತ್ರವಲ್ಲ, ಅವರಲ್ಲಿ ಟ್ರೋಫಿ ಗೆಲ್ಲಬೇಕು ಅನ್ನೋ ಹಠ ಇತ್ತು, ಕೋಪ ಇತ್ತು, ಆಕ್ರೋಶ ಇತ್ತು. ಜೊತೆಗೆ ಎಲ್ಲದರಲ್ಲೂ ನಾನಿದ್ದೀನಿ ಅನ್ನೋ ದೊಡ್ಡ ಆತ್ಮವಿಶ್ವಾಸ ಇತ್ತು. ಆದ್ರೀಗ shishir ಅವರಲ್ಲಿ ಇದ್ಯಾವುದು ಕಾಣ್ತಿಲ್ಲ. ಮೂರ್ ವಾರದ ಆಟಕ್ಕೆ shishir ಆಟ ಮುಗಿದಂತೆ ಕಾಣ್ತಾ ಇದೆ. ಕಾರಣ ಏನು ಅನ್ನೋದು ಸಹ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಚರ್ಚೆ ಆಗ್ತಾ ಇದೆ. ಅದು ಬೇರೇನು ಅನ್ನೋ ಸಂಬಂಧದ ಸೇತುವೆ ಕಟ್ಕೊಂಡಿರೋದು. shishir ಬಿಗ್ ಬಾಸ್ ಮನೆಗೆ ಹೋಗಿದ್ಯಾಕೆ ಅನ್ನೋದನ್ನೇ ಮರೆತಿದ್ದಾರೆ. ಕಿಚ್ಚ ಸುದೀಪ್ ಹಲವಾರು ಬಾರಿ ಹೇಳಿದ್ದಾರೆ, ನೀವು ಬಿಗ್ ಬಾಸ್ಗೆ ಹೋಗಿದ್ದು ಸಂಬಂಧ ಬೆಳೆಸೋದಿಕ್ಕಲ್ಲ, ಟ್ರೋಫಿ ಗೆಲ್ಲೋದಕ್ಕೆ. ಬಿಗ್ ಬಾಸ್ನಿಂದ ಹೊರಗೆ ಬಂದ ಮೇಲೆ ಸಂಬಂಧ ಬೆಳೆಸ್ಕೊಳ್ಳಿ ಅಂತ. ಆದ್ರೆ ಈ ಮಾತನ್ನ ಯಾರು ಕಿವಿ ಮೇಲೆ ಹಾಕೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ, shishir ಮಾತ್ರ ಒಂಚೂರು ಕಿವಿ ಮೇಲೆ ಹಾಕೊಂಡಂತೆ ಕಾಣ್ತಿಲ್ಲ. ಆತ್ಮಿಕರೇ, shishir ಬಗ್ಗೆ ನಾವು ಈ ಸ್ಟೋರಿ ಮಾಡಿದ್ದನ್ನ ನೋಡಿ ಹಲವರು ಅಂದ್ಕೊಳ್ಬಹುದು, ನೀವು shishir ವಿರೋಧಿಗಳು, shishir ಸೋಲಲಿ ಅಂತ ಪ್ರಮೋಟ್ ಮಾಡ್ತಿದ್ದೀರಾ ಅಂತ. ಖಂಡಿತ ಇಲ್ಲ, ನಾವು ಕೂಡ ಅಭಿಮಾನಿಯಾಗಿ ಈ ಸ್ಟೋರಿ ಮಾಡ್ತಿರೋದು. shishir ಎಲ್ಲಿ ಎಡವುತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತಿರೋದು. ಐಶ್ವರ್ಯ ಚೈತ್ರ ಜೊತೆ ಕ್ಲೋಸ್ ಆಗೋದಿಕ್ಕೂ ಮೊದಲು shishir ಒಬ್ಬಂಟಿಯಾಗಿದ್ರು. ಆಗ ಯಾರಿಗೂ ಕ್ಯಾರೆ ಮಾಡ್ತಿರ್ಲಿಲ್ಲ. ಅವರ ಗಮನ ಎಲ್ಲ ಇದ್ದಿದ್ದು ಬರೀ ಆಟದ ಮೇಲಷ್ಟೇ. ಈಗ ಇವರ ಗಮನ ಬರೀ ಐಶ್ವರ್ಯ ಮೇಲಷ್ಟೇ ಆಗಿದೆ.
ಐಶ್ವರ್ಯ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದ್ರಲ್ಲೇ ಬಿಗ್ ಬಾಸ್ ಸೀಸನ್ ಮುಗಿಸ್ತಿದ್ದಾರೆ. ಇವರ ಮಧ್ಯೆ ಪ್ರೀತಿ ಇದೆಯೋ ಒಂದೊಳ್ಳೆ ಸ್ನೇಹ ಇದೆಯೋ ಗೊತ್ತಿಲ್ಲ, ಆದ್ರೆ ನೋಡೋರ ಕಣ್ಣಿಗೆ ಮಾತ್ರ ಜೋಡಿ ಹಕ್ಕಿಗಳಂತೆ ಕಾಣ್ತಿದ್ದಾರೆ. ಧರ್ಮ ಅನುಷಾ ಹೋದ ಮೇಲೆ shishir ಮತ್ತು ಐಶ್ವರ್ಯಾರನ್ನೇ ಜೋಡಿ ಹಕ್ಕಿಗಳು ಅಂತ ಜನ ಕರೀತಿದ್ದಾರೆ. ಹೀಗಾಗಿ ಸ್ನೇಹದಲ್ಲಿ ಮೈ ಮರೆತು ಹೋಗಿರೋ ಶಿಶಿರ್ಗೆ ಈಗ ಯಾವ ಆಟದ ಮೇಲೂ ಕಾನ್ಸಂಟ್ರೇಟ್ ಇದ್ದಂತಿಲ್ಲ. ಆತ್ಮೀಯರೇ, ಇನ್ನು ಚೈತ್ರ ಜೊತೆ ಬಿಡಿಸಲಾಗದ ಅಣ್ಣ ತಂಗಿ ಸಂಬಂಧ ಬೆಳೆಸ್ಕೊಂಡಿದ್ದಾರೆ. ಅಣ್ಣ ತಂಗಿ ಅಣ್ಣ ತಂಗಿ ಅಂದ್ಕೊಂಡೆ, ಒಂದ್ಸಾರಿ ಸರಿಯಾಗಿ ಇಟ್ಟಿದ್ರು, ಆದ್ರೂ ಶಿಶಿರ್ಗೆ ಅರ್ಥ ಆಗಿಲ್ಲ. ಇವತ್ತು ಅಣ್ಣ ಅಂತ ಕಾಲಿಗೆ ಬೀಳೋ ಇದೇ ಚೈತ್ರ ಸ್ವಲ್ಪ ಜಗಳ ಮಾಡ್ಕೊಂಡ್ರು shishir ಬಂಡವಾಳ ಬಯಲ್ ಮಾಡ್ತಾರೆ. ಕ್ಲೋಸ್ ಆಗಿದ್ದಾಗ ಏನೆಲ್ಲ ಮಾತನಾಡಿರ್ತಾರೋ ಅದನ್ನೆಲ್ಲ ತಂದು ಎಲ್ಲರ ಮುಂದೆ ಹೊರ ಹಾಕ್ತಾರೆ. ಈ ವಿಷಯದಲ್ಲಿ ಚೈತ್ರ ಯಾರನ್ ಬಿಟ್ಟಿದ್ದಾರೆ ಹೇಳಿ? ಈಗೀಗ ಮಂಜು ಹಾಗೂ ಗೌತಮಿಯ ಸಂಘ ಬಿಟ್ಟು ಬಂದಿರೋ ಮೋಕ್ಷಿತಾ ಕೂಡ shishir ಟೀಮ್ಗೆ ಹೊಸ ಸದಸ್ಯೆಯಾಗಿ ಸೇರ್ಕೊಂಡಿದ್ದಾರೆ. ಅಲ್ಲಿಗೆ ಮೂವರು ಹೆಣ್ಮಕ್ಳ ಸಂಘದಲ್ಲಿ shishir ಅಧ್ಯಕ್ಷರಾಗಿದ್ದಾರೆ. ಇನ್ನೂ ಕಾಲ ಮಿಂಚಿಲ್ಲ. shishir ತಾವೆಲ್ಲಿ ಎಡವ್ತಾ ಇದ್ದೀನಿ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಖಂಡಿತ ಕಮ್ ಬ್ಯಾಕ್ ಮಾಡಬಹುದು. ಕಿಚ್ಚ ಸುದೀಪ್ ಸಹ ಐಶ್ವರ್ಯ ಮತ್ತು ಶಿಶಿರ್ಗೆ ವಾರ್ನ್ ಮಾಡಿದ್ರು, ನೀವು ಇದೇ ರೀತಿ ಇದ್ರೆ, ಇದೇ ರೀತಿ ಆಟ ಆಡಿದ್ರೆ ಇನ್ ಸ್ವಲ್ಪ ದಿನದಲ್ಲೇ ನನ್ ಜೊತೆ ಇರ್ತೀರಾ ಅಂತ. ಆದ್ರೂ ಸಹ shishir ಅರ್ಥ ಮಾಡ್ಕೊಳ್ಳಿಲ್ಲ. shishir ಬಗ್ಗೆ ಹೆಮ್ಮೆ ಆಗೋದೇನಂದ್ರೆ ಇದುವರೆಗೂ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡಿಲ್ಲ, ಬೆನ್ನ ಹಿಂದೆ ಮಾತನಾಡಿಲ್ಲ, ಅವ್ರು ಹೇಗೆ ಇವ್ರು ಹೇಗೆ ಅಂತ ಹೇಳಿಲ್ಲ. ಅವಾಯ್ತು ತಮ್ಮ ಆಟ ಆಯ್ತು ಅಂತ ಇರೋ ಆಟಗಾರ ಇವ್ರು. ಹೀಗಾಗಿ ಬಿಗ್ ಬಾಸ್ ಗೆಲ್ಲೋ ಎಲ್ಲಾ ಕ್ವಾಲಿಟೀಸ್ ಇವರಲ್ಲಿದೆ, ಆದ್ರೆ ಎಲ್ಲೋ ಎಡವುತ್ತಿದ್ದಾರೆ ಅಷ್ಟೇ. ಆತ್ಮೀಯರೇ, shishir ಬಗ್ಗೆ ನಿಮಗೇನ್ ಅನ್ಸುತ್ತೆ? shishir ನಿಜಕ್ಕೂ ಡಲ್ ಆಗ್ತಿದಾರಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.